thirthahalli ಶೃಂಗೇರಿ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ Tunga ನದಿ ಅಪಾಯ ಮಟ್ಟದಲ್ಲಿ ಹರಿತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಘಟನೆ ಮರುಕಳಿಸದೆ ಎಚ್ಚರಿಕೆಯನ್ನ ನದಿ ತಟದ ಜನರಿಗೆ ನೀಡಿದ್ದಾರೆ. ಇಮಾಂಬಾಡ, ಸೀಗೆಹಟ್ಟಿ, ಬಿಬಿ ಸ್ಟ್ರೀಟ್ಗಳಲ್ಲಿ ಈಗಾಗಲೇ ಪಾಲಿಕೆ ಎಚ್ಚರಿಕೆ ನೀಡಿದೆ. ಮಳೆಯ ಪ್ರಮಾಣ ಹೆಚ್ಚಾದ್ರೆ ಜಲಾಶಯದಿಂದ ಮತ್ತಷ್ಟು ನೀರು ಬಿಡುಗಡೆ ಮಾಡುವ ಸಾಧ್ಯತೆ ಇರೋದ್ರಿಂದ ಮುನ್ನೆಚ್ಚರಿಕೆಯನ್ನ ನದಿಯ ತಟದ ಜನರಿಗೆ ನೀಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Shivamogga ನಗರದ ಹತ್ತಕ್ಕೂ ಹೆಚ್ಚು ಬಡಾವಣೆಗಳಿಗೆ ನೀರು ನುಗ್ಗಿ ಅನಾಹುತ ಸಂಭವಿಸಿತ್ತು. ಹಾಗಾಗಿ ಈ ಬಾರಿಯೂ ಕೂಡ ಆ ರೀತಿ ಅನಾಹುತ ಸಂಭವಿಸಬಾರದು ಅನ್ನುವಂತಹ ಹಿನ್ನೆಲೆಯಲ್ಲಿ ನದಿ ಭಾಗದ ಜನರಿಗೆ ಈಗಾಗಲೇ ಎಚ್ಚರಿಕೆಯನ್ನ ಪಾಲಿಕೆಯವರು ನೀಡಿದ್ದಾರೆ.
ಟ್ರೈನ್ ಟ್ರೈನ್ ಬರ್ತಾ
ಟ್ರೈನ್ ಬರ್ತಾ ಅವಾಗ್ಲೇ ಹೋಯ್ತು.
ಇಲ್ಲ ಮಮ್ಮಿ, ಇವಾಗ ಬಂತು.
ಅದು ಹೋಗ್ತಾರೆ.
ಸಲ ಅದೇ ಟ್ರೈನ್ ಬಂತು. ಟ್ರೈನು ಟ್ರೈನ್.
ಈ ಬಾರಿ ಮಳೆ ತುಂಬಾ ಚೆನ್ನಾಗಾಗ್ತಾ ಇದೆ. thirthahalli ಶೃಂಗೇರಿ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ವ್ಯಾಪಕ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರೋದ್ರಿಂದ Tunga ನದಿ ಅಪಾಯ ಮಟ್ಟದಲ್ಲಿ ಹರಿತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಘಟನೆ ಮತ್ತೆ ಮರುಕಳಿಸದೆ ಎಚ್ಚರಿಕೆಯನ್ನ ನದಿ ತಟದ ಜನರಿಗೆ ನೀಡಿದ್ದಾರೆ ಪಾಲಿಕೆಯವರು. ಇಮಾಂಬಾಡ, ಸೀಗೆಹಟ್ಟಿ, ಬಿಬಿ ಸ್ಟ್ರೀಟ್ಗಳಲ್ಲಿ ಈಗಾಗಲೇ ಪಾಲಿಕೆ ಎಚ್ಚರಿಕೆ ನೀಡಿದೆ. ಮಳೆಯ ಪ್ರಮಾಣ ಹೆಚ್ಚಾದ್ರೆ ಜಲಾಶಯದಿಂದ ಮತ್ತಷ್ಟು ನೀರು ಬಿಡುಗಡೆ ಸಾಧ್ಯತೆ ಇರೋದ್ರಿಂದ ಮುನ್ನೆಚ್ಚರಿಕೆಯನ್ನ ನದಿಯ ತಟದ ಜನರಿಗೆ ನೀಡಲಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Shivamogga ನಗರದ ಹತ್ತಕ್ಕೂ ಹೆಚ್ಚು ಬಡಾವಣೆಗಳಿಗೆ ನೀರು ನುಗ್ಗಿ ಅನಾಹುತ ಸಂಭವಿಸಿತ್ತು. ಹಾಗಾಗಿ ಅಂತಹ ಘಟನೆ ಮತ್ತೆ ಮರುಕಳಿಸಬಾರದೆಂದು ಎಂಬ ಹಿನ್ನೆಲೆಯಲ್ಲಿ ನದಿ ತಟದ ಜನರಿಗೆ ಈಗಾಗಲೇ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಚೆನ್ನಾಗಿದೆ.
ಟ್ರೈನ್ ಟ್ರೈನ್ ಬಂತಾ?
ಇಲ್ಲಪ್ಪ, ಅವಾಗಲೇ ಹೋಗುತ್ತೆ.
ಇಲ್ಲ ಮಮ್ಮಿ, ಇವಾಗ ಬಂದು.
ಆ ಗೂಡ್ಸ್ ಗಾಡಿನೂ.
ಸಲ ಆದ್ರೆ ಟ್ರೈನ್.